ಕಿತ್ತಂಡೂರು ವೆಂಕಟರಾಮ್ ಅವರ ಸಾರಥ್ಯದಲ್ಲಿ ಮೂಡಿಬರುತ್ತಿರುವ ಪಂಚ್ ಟಿವಿಗೆ ಸ್ವಾಗತ. ಶಾಲಾ ವಿದ್ಯಾರ್ಥಿಗಳನ್ನ ಅರ್ಥ ಮಾಡಿಕೊಳ್ಳದ ಶಿಕ್ಷಕರು ತಮ್ಮ ಸ್ವಂತ ಮಕ್ಕಳನ್ನ ಸಹ ಅರ್ಥ ಮಾಡಿಕೊಳ್ಳಲು ಅಸಾಧ್ಯ. ಯೂನಿವರ್ಸಲ್ ನಾಲೆಜ್ ಟ್ರಸ್ಟ್ ಮ್ಯಾನೇಜಿಂಗ್ ನಿರ್ದೇಶಕರಾದ ರಮ್ಮಿ ಸಿರಿ ಮೇಡಂ ಅಭಿಪ್ರಾಯ. ಉಪನಿರ್ದೇಶಕರ ಕಚೇರಿ, ಕೋಲಾರ ಜಿಲ್ಲೆ, ಯೂನಿವರ್ಸಲ್ ನಾಲೆಜ್ ಮತ್ತು ಗ್ರಾಮ ವಿಕಾಸ ಸೊಸೈಟಿ ಸಹಯೋಗದಲ್ಲಿ "Learning made easy with positive energy" ಎಂಬ ವಿಷಯದ ಬಗ್ಗೆ ಎರಡನೇ ದಿನದ ಕಾರ್ಯಾಗಾರವನ್ನು ಯೂನಿವರ್ಸಲ್ ನಾಲೆಜ್ ಟ್ರಸ್ಟ್ ಮ್ಯಾನೇಜಿಂಗ್ ನಿರ್ದೇಶಕರಾದ ರಮೇಶ್ ಸಿರಿ ಮೇಡಮ್ ಅವರು ಕೋಲಾರ ಜಿಲ್ಲಾ ಪ್ರೌಢಶಾಲಾ ಮುಖ್ಯೋಪಾಧ್ಯಾಯರು, ವಿಜ್ಞಾನ ಮತ್ತು ಗಣಿತ ಶಿಕ್ಷಕರಿಗೆ ಅತ್ಯುತ್ತಮ ತರಬೇತಿಯನ್ನು ನೀಡಿ ಮೆಚ್ಚುಗೆಗೆ ಪಾತ್ರರಾದರು. ಶ್ರೇಷ್ಠ ಮೆದುಳಿನ ಯೋಗ, ವಿದ್ಯಾರ್ಥಿಗಳು ಓದಿದ್ದನ್ನ ನೆನಪಿಟ್ಟುಕೊಳ್ಳಲು ಸುಲಭ ವಿಧಾನಗಳು, ಅನಗತ್ಯ ಆಲೋಚನೆಗಳನ್ನು ಕಿತ್ತು ಹಾಕಲು ಕಟ್ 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 ಸುಲಭ ಉಪಾಯ, ದೇಹವನ್ನ ಪರಿಶುದ್ಧವಾಗಿಡುವುದು, ಕ್ಷಮಾಪಣೆ, ಧನ್ಯವಾದಗಳು, ಸಮತೋಲನ ಉಸಿರಾಟ, ರಕ್ಷಣೆಗಾಗಿ ಬಿಳಿ ಬೆಳಕು ಮುಂತಾದ ತಂತ್ರಗಾರಿಕೆ ಎನ್ನುವ ರಮ್ಮಿ ಸಿರಿ ಮೇಡಮ್ ಅವರು ಶಿಕ್ಷಕರಿಗೆ ವಿಶೇಷ ತರಬೇತಿ ನೀಡಿದರು. ಈ ಸಂದರ್ಭದಲ್ಲಿ ರೋಹನ್ ಮೈಕಲ್ ಸಿರಿ, ಗ್ರಾಮ ವಿಕಾಸ ಸೊಸೈಟಿ ಮಂಗಳೂರು ಅಧ್ಯಕ್ಷರಾದ ಓಂ ವಿನಾಯಕರವರು ಭಾಗವಹಿಸಿದ್ದರು. ತರಬೇತಿ ಕಾರ್ಯಾಗಾರದಲ್ಲಿ ಸುಮಾರು 600ಕ್ಕೂ ಹೆಚ್ಚು ಶಿಕ್ಷಕರು ಭಾಗಿಯಾಗಿದ್ದರು. ಕಿತ್ತಂಡೂರು ವೆಂಕಟರಾಮ್, Punch TV, Kolar.
It is so beautiful. ನಮ್ಮ ನೋವಿಗೂ ನಾವು thank you ಹೇಳಬೇಕು, ಯಾಕಂದ್ರೆ ಆ ನೋವಿಂದ ಕಲಿಯುವಂಥದ್ದು ತುಂಬಾ ಇದೆ. Cut, cut from your heart. Cut, cut, cut from back of your mind. Cut, cut, cut front of your forehead. Cut, cut, cut from your heart. ಓ ದೇವರೇ, ನಾನು ಇವತ್ತು ಜೀವಂತವಾಗಿದ್ದೇನೆ, ಧನ್ಯವಾದಗಳು. ನನ್ನ ಕುಟುಂಬಕ್ಕಾಗಿ ಧನ್ಯವಾದಗಳು. ನನ್ನ ಶಿಕ್ಷಣಕ್ಕಾಗಿ ಧನ್ಯವಾದಗಳು. 18 ವರ್ಷ ಕೆಳಪಟ್ಟ, 14ರಿಂದ ಕೆಳಮಟ್ಟ ಮಕ್ಕಳಿಗೆ ಈ ಒಂದು ಆಜ್ಞಾ ಚಕ್ರವನ್ನ ಮಾಡಿಸ್ಬೇಕು. ಸೊ ನಿಮ್ಮಲ್ಲಿ ನಿಮ್ಮ ಮಕ್ಕಳಿದ್ರೆ ಪ್ಲೀಸ್ ಸೂಪರ್ ಬ್ರೈನ್ ಯೋಗವನ್ನ ಮಾಡಿಸಿ, ಬ್ರೈನ್ ಬ್ಯಾಲೆನ್ಸ್ ಅನ್ನ ಮಾಡಿಸಿ. ಈವನ್ 6, 7, 8, 9 ಮಕ್ಕಳು. After 13 years you can do cut cut, all those things. After 14 ಆಜ್ಞಾ ಚಕ್ರವನ್ನ ಮಾಡಿಸಿ, ಆಯ್ತಾ? ಇದು ವೆರಿ ಇಂಪಾರ್ಟೆಂಟ್ ನಿಮ್ಮ ಮಕ್ಕಳಿಗೆ ಮಾಡಿಸುವಾಗ. ಹೈಸ್ಕೂಲಲ್ಲಿ ಎಲ್ಲ ಮಕ್ಕಳು is above 14, close to ಆಜ್ಞಾ ಚಕ್ರವನ್ನ ಮಾಡಿಸ್ಬೋದು. ದೊಡ್ಡವರಿಗೆ ಮೂರು ಬೆರಳುಗಳು, ಚಿಕ್ಕ ಮಕ್ಕಳಿಗೆ 14ರಿಂದ 18 ತನಕ ಎರಡು ಬೆರಳುಗಳು. ಸೊ ಹೀಗೆ ಬೆಂಡ್ ಮಾಡಿಕೊಂಡು ಒಟ್ಟಿಗೆ ಇಟ್ಕೊಳ್ಳಿ. ಹಣೆಯಲ್ಲ, ಐಬ್ರೋಸ್ ಮಧ್ಯ. ರೈಟ್ ಹ್ಯಾಂಡ್ ಅನ್ನ ಹೀಗೆ ಮಧ್ಯದಲ್ಲಿ ಇಟ್ಕೊಳ್ಳಿ. ಈಗ ಲೆಫ್ಟ್ ಹ್ಯಾಂಡ್ ಅನ್ನು ತೆಗೆದು ರೈಟ್ ಹ್ಯಾಂಡ್ಗೆ ತಾಕ್ಸಿ. ವಾರದಲ್ಲಿ ಮೂರು ಸರಿ ಮಾಡಿದ್ರೆ ಸಾಕು, ದಿನಾಲು ಮಾಡಬೇಕು ಅಂತ ಇಲ್ಲ.
ಓಕೆ, ಇಲ್ಲಿ ಬೆಂಡ್ ಮಾಡಿ ಇಟ್ಕೊಳ್ಳಿ. ಲೆಫ್ಟ್ ಹ್ಯಾಂಡ್ ಅನ್ನು ತೆಗೆದು ಅದಕ್ಕೆ ಅಂಟಿಸಿ, ಕಣ್ಣನ್ನ ಮುಚ್ಕೊಳ್ಳಿ, ಕಣ್ಣನ್ನು ಮುಚ್ಕೊಳ್ಳಿ. ಈಗ ನಾನು ಹೇಳಿದಾಗೆ ಹೇಳಿಕೊಳ್ಳಿ. ಪ್ರಿಯ ಆಜ್ಞಾ ಚಕ್ರವೇ, ನನ್ನ ಬುದ್ಧಿ ಮತ್ತು ಜ್ಞಾಪಕ ಶಕ್ತಿಯನ್ನು ವೃದ್ಧಿಸು. ನಿನಗಿದೋ ಧನ್ಯವಾದಗಳು. ನಿಮ್ಮ ಮನಸ್ಸನ್ನ ಹಾರ್ಟಿಗೆ ತನ್ನಿ. ಹಾರ್ಟ್ ಬೀಟ್ ಫೀಲ್ ಆಗುತ್ತೆ ರೋಹನ್. ಆಮೇಲೆ ಒಂದು ಸ್ಮೈಲ್ ಕೊಡಿ ಹಾರ್ಟಿಗೆ. ಆಮೇಲೆ ಸ್ಲೋಲಿ ನಿಮ್ಮ ಮೈಂಡನ್ನು ಈ ಆಜ್ಞಾ ಚಕ್ರದ ಮೇಲೆ ತನ್ನಿ, ಕಣ್ಣು ಮುಚ್ಕೊಂಡು. Okay, like this. Then ಮ್ಯೂಸಿಕನ್ನು ಕೇಳಿ. ಹೋಗಿ ನಿಮಗೆ ನೆಗೆಟಿವಿಟಿ ಥಾಟ್ಸನ್ನು ರೆಡ್ಯೂಸ್ ಮಾಡೋಕ್ಕೆ ತುಂಬ ಹೆಲ್ಪ್ ಆಗುತ್ತೆ ಇದು. ಇವಾಗ ಎಲ್ಲರೂ ನೇರವಾಗಿ ಕೂತ್ಕೊಳ್ಳಿ. ನಿಮ್ಮ ತಲೆಯ ಮೇಲ್ಭಾಗದಿಂದ ಒಂದು ಬಿಳಿ ಬೆಳಕು. ನಾನು ದೈವಿ ಬಿಳಿ ಬೆಳಕಿನೊಂದಿಗೆ ಒಂದಾಗಿದ್ದೇನೆ. ಎಲ್ಲ ಬಗೆಯ ಒಳ್ಳೆತನಗಳು ನನ್ನ ಹತ್ರ ಆಕರ್ಷಗೊಳ್ಳುತ್ತಿವೆ. ಮಾಡ್ಬೋದು ಫರ್ಗಿವ್ನೆಸ್ ಅನ್ನ ಯಾವಾಗ ಸಹ ಮಾಡ್ಬೋದು, ಥ್ಯಾಂಕ್ಫುಲ್ನೆಸ್ ಅನ್ನ ಯಾವಾಗ ಸಹ ಮಾಡ್ಬೋದು. ಆದರೆ ಥ್ಯಾಂಕ್ಫುಲ್ನೆಸ್ ಅನ್ನ ಬೆಳಿಗ್ಗೆ ರಾತ್ರಿ ಮಾಡಿದ್ರೆ very good. Cut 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 ಬೆಳಿಗ್ಗೆ ರಾತ್ರಿ ಮಾಡಿದ್ರೆ ವೆರಿ ಗುಡ್. ನಿದ್ದೆ ಮಾಡೋ ಮುಂಚೆ ಮಾಡಿ, ಬೆಳಿಗ್ಗೆ ಎದ್ದ ತಕ್ಷಣ ಮಾಡಿ. Life is gonna be more beautiful. ದೊಡ್ಡವರಿಗೆ, ಮಕ್ಕಳಿಗೆ any time you can use it. Okay, so ಈ ನಮ್ಮಲ್ಲಿದ್ದಂಥ ಎಲ್ಲ ಟೆಕ್ನಿಕ್ಸ್ಗಳನ್ನು ಯಾವಾಗ ಸಹ ಮಾಡ್ಬೋದು. ಸೂಪರ್ ಬ್ರೈನ್ ಯೋಗ ಒಂದು, there is time only once. ಆಮೇಲೆ ಸೆಕೆಂಡ್ ಆಜ್ಞಾ ಚಕ್ರ. There is a time for this. Morning, afternoon, no evening, and only 3 times in a week, not more than that. Okay, white light protection ಅನ್ನ ದಿನಾಲು ಹಾಕಿದ್ರೆ ವೆರಿ ನೈಸ್. ನಾವೆಲ್ಲರೂ ದಿನಾಲು ಹಾಕೊಂಡು ಬರ್ತೀವಿ. That is how we have energy, that is how we have patience, that is how we manage even a crowd of 3000.
ನಾವು 3 ವರ್ಷಗಳ ಕಾಲ ಕಷ್ಟಪಟ್ಟು BSc, PCM, CBZ ಮಾಡಿ, ಆಮೇಲೆ B.Ed ಮಾಡಿ, PG ಮಾಡಿ, ಈ ಒಂದು ಶಿಕ್ಷಕ ಹುದ್ದೆಯನ್ನು ಇಷ್ಟಪಟ್ಟು ಶಿಕ್ಷಣ ಕ್ಷೇತ್ರಕ್ಕೆ ಬಂದಿದ್ದೇವೆ. ಈ ಕ್ಷೇತ್ರಕ್ಕೆ ಬಂದ ಮೇಲೆ ಇಂದಿನ ಪರಿಸ್ಥಿತಿನಲ್ಲಿ ಯಾವಾಗ ನೋಡಿದ್ರು ಪ್ರತಿ ಸಲ ಫಲಿತಾಂಶದಲ್ಲೂ ಕೂಡ ನೀವು ಯಾವ ರೀತಿ ಪಾಠ ಮಾಡಿದ್ರು, ಯಾವ ಯಾವ ಟೆಕ್ನಿಕ್ನ ಉಪಯೋಗಿಸಿದ್ರು, ಯಾವ ಯಾವ ತಂತ್ರಜ್ಞಾನವನ್ನು ಬಳಸ್ಕೊಂಡಿದ್ರು, ಯಾವ ಯಾವ ಪಾಸಿಂಗ್ ಪ್ಯಾಕೇಜ್ ಬಳಸ್ಕೊಂಡಿದ್ರು, ನಿಮ್ಮೆಲ್ಲ ಎಫರ್ಟ್ ಹಾಕಿದ್ರು ಕೂಡ ಕಡಿಮೆ ರಿಸಲ್ಟ್ ಬರ್ತಕ್ಕಂಥದ್ದು ಒಂದು ಗಣಿತ ಅಥವಾ ವಿಜ್ಞಾನ. ಸ್ನೇಹಿತರೆ, ಈ ಒಂದು 2 ದಿನಗಳಲ್ಲಿ ಮಕ್ಕಳನ್ನ ಯಾವ ರೀತಿ ಮುಟ್ಬೋದು, ಮಕ್ಕಳಲ್ಲಿ ಏಕಾಗ್ರತೆಯನ್ನ ಯಾವ ರೀತಿ ಮೂಡಿಸ್ಬೋದು, ಮಕ್ಕಳನ್ನ ತಮ್ಮ ಕಡೆಗೆ ಯಾವ ರೀತಿ ಸೆಳೆದುಕೊಳ್ಬೋದು, ಮಕ್ಕಳನ್ನ ಪಾಠ ಕೇಳುವಂತೆ ಯಾವ ರೀತಿ ಮಾಡ್ಬೋದು, ಮಕ್ಕಳಲ್ಲಿ ಶಿಸ್ತನ್ನ ಯಾವ ರೀತಿ ಮೂಡಿಸ್ಬೋದು. ನಮ್ಮ ಗಣಿತ ಮತ್ತು ವಿಜ್ಞಾನ ಶಿಕ್ಷಕರು ಕೋಲಾರ ಜಿಲ್ಲೆಯಲ್ಲಿ ಇರ್ತಕ್ಕಂಥವ್ರು ಮೇಡಮ್, ಖಂಡಿತವಾಗ್ಲೂ ಬೇರೆ ಯಾವ ಜಿಲ್ಲೆನಲ್ಲಿ ಇಲ್ಲ ಮೇಡಮ್. ನಿಮ್ಮ ಕಾಯಕವನ್ನ ನಾವು ಕಾಯಕವನ್ನಾಗಿ ನಮ್ಮ ಶಾಲೆಗಳಲ್ಲಿ ಬಳಸ್ಕೊಳ್ತೀವಿ ಅಂತ. Thank you madam, thank you very much.
ಹೆಣ್ಮಕ್ಳು ಆ್ಯಕ್ಚುಲಿ ಹೆಣ್ಮಕ್ಳು ಮುಂದೆ ಹೋದಾಗ ಪ್ರೈಸ್ ಮಾಡಬೇಕು, ಹಿಂದಕ್ಕೆ ಎದ್ದಾಡ್ತಾರೆ. ಸರ್, ಜಾನ್ದೇವ ಪ್ರಿಯ ಅಂತ ಹೇಳ್ಬಿಟ್ಟು ನಮಗೆ BO ಸಾಹೇಬ್ರಿದ್ರು. ಆಗ ನೆನಪಂತು ಮೇಡಮ್ ಒಂದು, ಈ ರೀತಿ ನನಗೆ ಕ್ಲಾಸ್ ಕೊಟ್ಟಿದ್ರೆ ನಾನು ಒಳ್ಳೆ ಆಫೀಸರ್ IPS ಆಗ್ತಿದ್ದೆ ಅಂತ. ನಿಜವಾಗ್ಲೂ ಅದು ನಂಗೆ ಅವಕಾಶ ಗೊತ್ತಾಗ್ಲಿಲ್ಲ, ಮತ್ತೆ ನನಗೆ ಸಪೋರ್ಟ್ ಮಾಡೋರು ಇರಲಿಲ್ಲ. ನನಗೆ ತುಂಬ ಫೀಲ್ ಆಯಿತು, ಈ ಅವಕಾಶ ನನಗೆ ಕೊಡ್ಲಿಲ್ವಲ್ಲ ಭಗವಂತ ಅಂತ. ನೋಡಿ, ಮಾಡಬೇಕು, ಗೆಲ್ಲಬೇಕು ಅಂತ ಒಂದು ಧೀಮ ಇದ್ರೆ ನಾವು ಅದನ್ನ ಸಾಧಿಸ್ತೀವಿ. ಆದರೆ ಕೋಪರೇಷನ್ ಇರಬೇಕು.